ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ದೈಹಿಕ ಶಿಕ್ಷಣದ ವೈಯಕ್ತಿಕ ಆಟಗಳಲ್ಲಿ ಉದ್ದ ಜಿಗಿತ, ಉದ್ದ ಜಿಗಿತದ ಮೈದಾನದ ಅಂಕಣ ಮತ್ತು ಅಳತೆ. ಉದ್ದ ಜಿಗಿತದ ಫೀಟ್ ಮೃದುವಾದ ಸ್ವಲ್ಪ ಒದ್ದೆಯಾದ ಮರಳಿನಿಂದ ತುಂಬಿರಬೇಕು. ಅದರ ಮಟ್ಟವು ನೆಲದ ಮಟ್ಟಕ್ಕಿರಬೇಕು. ಉದ್ದ ಜಿಗಿತದಲ್ಲಿ ರನ್ವೇ ಟ್ರ್ಯಾಕ್ ಬರುತ್ತೆ, ಹಾಗೆ ಫೀಟ್ ಬರುತ್ತೆ. ಜಿಗಿತದ ಫೀಟ್ ತೇವಯುತವಾದ ಮರಳಿನಿಂದ ತುಂಬಿರಬೇಕು. ಜಿಗಿತದ ಗುಂಡಿಯು ಅಗಲ ಕನಿಷ್ಠ two point seven five metre, ಹಾಗೆಯೇ ಗರಿಷ್ಠ ತ್ರೀ ಮೀಟರ್ ಇರಬೇಕು. ಜಿಗಿತದ ಗುಂಡಿಯು ಉದ್ದ ಒಂಬತ್ತು ಮೀಟರ್ ಮತ್ತು ಗರಿಷ್ಠ ಹನ್ನೆರಡು ಮೀಟರ್ ಇರಬೇಕು.
The boys and girls are very disciplined. They obey what they are doing their work.
ಜಿಗಿಯುವ ಗುಂಡಿಯು
I thank the coaches and the
ಆಯತಾಕಾರದಲ್ಲಿರುತ್ತದೆ.
How you should clearly instruct them with your following it.
fall ಅಲ್ಲಿ ವಾಪಸ್ ಹೋಗು.
Keep it up for the next two days.
Long ಜಂಪ್ನಲ್ಲಿ ಹಲಗೆ ಅಥವಾ ಟೇಕ್ ಬೋರ್ಡ್ ಎಂದು ಕರೆಯುತ್ತಾರೆ.
ಸ್ಟೆಪ್ ತಪ್ಪಿದ್ರೆ ಹಿಂಗಾಗುತ್ತೆ ನೋಡು. ಫ್ರಂಟ್ ಬರ್ಬಾರ್ದು, ಯಾವಾಗ ಬರ್ಬಾರ್ದು, ಯಾಕಂದ್ರೆ ಚಾನ್ಸ್ ಸಿಗಲ್ಲ. ತ್ರೀ ಚಾನ್ಸ್ ಇರ್ತದಲ್ಲ, ಒಂದು ಸ್ಟೆಪ್ಪಿಗೆ ಎಲ್ಲರೂ ಮುಂದೆ ಬರ್ಬೋದು, ಹೇಳೋಕ್ಕಾಗಲ್ಲ.
ಈ ಟೇಕ್ ಬೋರ್ಡ್ ಮರದ ಹಲಗೆಯು ಆಯತಾಕಾರದಲ್ಲಿರುತ್ತದೆ. ಹಾಗೆ ಇದು one point two two metre ಹಾಗೆ ಟ್ವೆಂಟಿ ಮೀಟರ್ ಟ್ವೆಂಟಿ ಸೆಂಟಿಮೀಟರ್ ಅಗಲವಿರುತ್ತದೆ. ಇದು ಬಿಳಿ ಬಣ್ಣದ ಹಚ್ಚಿರಬೇಕು. ಆ ಓಡುವ ಹಾದಿ ಅಥವಾ ರನ್ವೇ ಎಂದು ಕರೆಯುತ್ತಾರೆ. ಈ ರನ್ವೇ ನಲವತ್ತರಿಂದ ನಲವತ್ತೈದು ಮೀಟರ್ ಉದ್ದ ಇರುತ್ತದೆ.
ಅಲ್ಲಿ ಅಲ್ಲೇ ಹೇಳ್ತಾರೆ, ಈ ಕಡೆಗೆ ಇದು ಮಾಡಿ ಆಟ ಆ ಕಡೆಗೆ ಹೇಳ್ತಾರೆ.
ಸ್ಪರ್ಧೆಯ ಮೂಲ ನಿಯಮ: ಕ್ರೀಡಾಪಟುವು ಹಲಗೆಯನ್ನು ಮುಂಭಾಗದಲ್ಲಿ ಹಾಕಿದ ಗೆರೆಯನ್ನು ತುಳಿಯುವಂತಿಲ್ಲ, ಅಂದರೆ ಟೇಕ್ ಆಫ್ ಬೋರ್ಡನ್ನು ತುಳಿಯುವಂತಿಲ್ಲ.
ಯಾರಿಗೂ ಮೋಸ ಆಗ್ಬಾರ್ದು. ಹಾಂ.
ಟೇಕ್ ಆಫ್ ಬೋರ್ಡನ್ನು ದಾಟಿ ಮುಂದೆ ಓಡುವಂತಿಲ್ಲ, ಅದಕ್ಕೆ ಫಾಲ್ ಎಂದು ಕರೆಯುತ್ತಾರೆ. ಲಾಂಗ್ ಜಂಪ್ನಲ್ಲಿ ಮೂರು ಪ್ರಯತ್ನಗಳನ್ನು ಕೊಡಲಾಗುವುದು, three attempts for long jump. ಹಾಗೆಯೇ ಕ್ರೀಡಾಧಿಕಾರಿಯು ಕರೆ ನೀಡಿದ ತೊಂಬತ್ತು ಸೆಕೆಂಡಿನಲ್ಲಿ ಜಂಪ್ ಮಾಡುವುದು ಕ್ರೀಡಾಪಟುಗಳ
Under nineteen long jump.
ನಿಯಮವಾಗಿದೆ. ಹೀಗೆ ಲಾಂಗ್ ಜಂಪಿನ ಸಂಪೂರ್ಣವಾದ ವಿವರ ಈ ವಿಡಿಯೋದಲ್ಲಿದೆ. ಧನ್ಯವಾದಗಳು.